ಸ್ನೇಹಿತರೆ ನಮಸ್ಕಾರ. ಯಡಿಯೂರಿನ HPCL ಕಂಪನಿಯಲ್ಲಿ ಹಲವಾರು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರೋ ನೌಕರರನ್ನ ಏಕಾಏಕಿ ಹೊರಗಡೆ ಹಾಕಿರೋದು ಯಾವ ಮಟ್ಟಿಗೆ ಸರಿ ಎಂದು ಅಲ್ಲಿನ ಹಲವಾರು ನೌಕರರು ಪ್ರತಿಭಟನೆ ಮಾಡಿದ್ದಾರೆ. ಹಲವಾರು ವರ್ಷದಿಂದ ಕೆಲಸ ಮಾಡ್ತಾ ಇರೋ ಕಾರ್ಮಿಕರನ್ನ ಬೀದಿಗೆ ತಳ್ಳಿದಂತ ಈ ಕಂಪನಿಯ ಕೆಲಸ ಸರಿನಾ?
ನೌಕರರಾಗಿದ್ರು ಪರವಾಗಿಲ್ಲ, ನಮಗೆ ದಿನಕೂಲಿ ನೌಕರರಾಗಿ ಒಬ್ಬ ದಿನಕೂಲಿ ನೌಕರನಿಗೆ ಏನೆಲ್ಲ ಹಕ್ಕುಗಳಿದಾವೆ ಅಥವಾ ಏನೆಲ್ಲ ಅವನಿಗೆ ಬೆನಿಫಿಟ್ಸ್ ಬರಬೇಕಾಗಿದೆ ಅದನ್ನ ನಮಗೆ ಕೊಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಯಡಿಯೂರು ಪಕ್ಕದಲ್ಲೇ ಯಡಿಯೂರಿಗೆ ಹೊಂದ್ಕೊಂಡಾಗಿರ್ತಕ್ಕಂಥ HP gas, ಬೆಂಗಳೂರಿಂದ ಏನು ಮಂಗಳೂರಿಂದ ಗ್ಯಾಸ್. 150ಕ್ಕೂ ಹೆಚ್ಚು ಜನ ಸ್ಥಳೀಯ ಹುಡುಗರು 7 ವರ್ಷಗಳಿಂದ ಈ ಒಂದು ಕಂಪನಿಯಲ್ಲಿ ದಿನಗೂಲಿ ನೌಕರರಾಗಿಯೇ ಕೆಲಸ ಮಾಡಿದ್ದಾರೆ. ಇದು ಬಹಳ ಒಂದ್ ರೀತಿಯ ದುರಂತ ಅಂತಾನೆ ಹೇಳ್ಬೋದು.
ಹೌದು, ಇಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ನಾಯಕತ್ವವನ್ನು ವಹಿಸ್ಕೊಳ್ಳುವಂಥ ಕೆಲವು ಯುವಕರನ್ನ ಏಕಾಏಕಿ ಕೆಲಸದಿಂದ ಹೊರಗಡೆ ಕಳಿಸಲಾಗ್ತಿದೆ. ಇನ್ನು ಕೆಲವರು ಹೋಗೋದಕ್ಕೆ ನೀವು ರೆಡಿ ಇದ್ರೆ ಹೋಗಿ, ನಾವು ಯಾರಾದ್ರೂ ಕರ್ಕೊಂಬರ್ತೀವಿ ಅಂತ ಹೇಳ್ತಿದ್ದಾರೆ ಹೊರ ರಾಜ್ಯದ ಕಾರ್ಮಿಕರ ಕರೆದಕ್ಕೆ. ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸದ HPCL company ತನ್ನ ಆಡಳಿತ ವ್ಯವಸ್ಥೆ ಅಷ್ಟೇ ನೋಡ್ತಿದೆ ಹೊರತು ಕಾರ್ಮಿಕರ ಅಭಿವೃದ್ಧಿ ಕಲ್ಯಾಣ ಇವರಿಗೆ ಬೇಕಾಗಿಲ್ವಾ?
ಅವ್ರ ಲೀಡ್ರುಗಳನ್ನ ಸುಮ್ಮನೆ ಬೇಕು ಬೇಕಂದ್ರೆ ಹೊಸ ಕಾಂಟ್ರಾಕ್ಟ್ ಆಯಿತು, ಅವ್ರು ನಮಗೆ ಕೇಸ್ ಹಾಕ್ತಿದ್ದಾರೆ ಹಂಗೆ ಹಿಂಗೆ ಅಂತ ಏನೇನು ಹೇಳ್ಕೊಂಡು ಇವಾಗ ಲೀಡ್ರುಗಳನ್ನೆಲ್ಲ ಈಚೆ ನಿಲ್ಲಿಸಿದ್ದಾರೆ. ನಮ್ಗೆ ಹೊರಗಡೆ ಯಾವ ಕೆಲಸದ ಬಗ್ಗೆ ಯಾವುದೇ ಭದ್ರತೆ ಇಲ್ಲ.
ಯಾವುದೇ ಸೇಫ್ಟಿ ಇಲ್ಲ.
ಗುಲಾಮ್ರ ಥರ ನೋಡ್ತಾರೆ ನಮ್ಗೆ ಹೊರಗಡೆ, ಲೋಕಲ್ ಅವ್ರನ್ನ ಗುಲಾಮ್ರ ಥರ ನೋಡ್ತಾರೆ. ಇವಾಗ ಒಂದು ರೆಸ್ಪೆಕ್ಟ್ ಕೊಡಲ್ಲ.
ಒಂಚೂರು ರೆಸ್ಪೆಕ್ಟೇ ಬಾಯ್ ಹೋದಂಗೆ ಬೈತಾವ್ರೆ.
ಏಯ್, ಒಬ್ರು ಮಾತಾಡ್ತಾರೆ ಸುಮ್ಮನೆ.
ಮತ್ತೆ ಇದು ಲೋಕಲ್ ಅವ್ರಿಗೆ ಬೇರೆ ರೂಲ್ಸ್ಗಳು, ಹಿಂದಿ ಹುಡುಗರಿಗೆ ಬೇರೆ ರೂಲ್ಸ್ಗಳು. ನಮಗೆ ಪೊಲೀಸ್ ವೆರಿಫಿಕೇಶನ್ ಇರಲೇಬೇಕು ಅಂತಾರೆ. ಹಿಂದಿ ಹುಡುಗರನ್ನ ಯಾಗಿಲ್ಲ, ಇವಾಗ ಅವ್ರ ಸೇಫ್ಟಿ ಟ್ರೈನಿಂಗ್ ಆಗಿಲ್ಲ, ಏನೂ ಆಗಿಲ್ಲ. ಕೆಲವು ಎಷ್ಟೋ ಜನ ಹುಡುಗರು ಹೊಸ ಹುಡುಗರನ್ನ ಕರ್ಕೊಂಡ್ ಬಂದಿದ್ದಾರೆ. ನಮ್ಗಾದ್ರೂ ಬೇಜಾನ್ ರೂಲ್ಸ್ಗಳು ಹೇಳ್ತಾರೆ. ನಮ್ಗೆ ಹೊರಗಡೆ ಯಾವುದೇ ಫೆಸಿಲಿಟಿ ಇಲ್ಲ, ಕ್ಯಾಂಟೀನ್ ಇಲ್ಲ, ಚೆನ್ನಾಗಿರೋದು ಕರೆಕ್ಟಾಗಿ ಸಂಬಳ ಇಲ್ಲ, ಬಾತ್ರೂಮ್ ಇಲ್ಲ, ಯಾವುದು ಏನೂ ಇಲ್ಲಕ್ಕೆ ಇಲ್ಲ,
ವರ್ಷಕ್ಕೊಂದ್ಸಲ ಶೂ ಕೊಡ್ಬೇಕು ಸರ್. ವರ್ಷ ಒಂದೂವರೆ ವರ್ಷ ಆದ್ರೂ ಶೂ ಇಲ್ಲ, ಡ್ಯಾಂಗ್ರಿ ಇಲ್ಲ.
ಶೂ ಇಲ್ಲ, ಡ್ಯಾಂಗ್ರಿ ಇಲ್ಲ.
ಅದನ್ನ ಯೂನಿಯನ್ ಮಾಡ್ಕೊಳ್ಳೋ.
ಫಸ್ಟ್ ಆಫ್ ಆಲ್ ಸರ್, increment ಆಗಿಲ್ಲ ಸರ್ ನಮ್ಗೆ. ಇನ್ಕ್ರಿಮೆಂಟ್ ಆಗಿಲ್ಲ.
5-6 ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ.
7 ವರ್ಷ, 8 ವರ್ಷದಿಂದ, 7 ವರ್ಷದಿಂದ, 8 ವರ್ಷ ಕೆಲಸ ಮಾಡ್ತಾ ಇದ್ದ 100 ರೂಪಾಯಿ, 50 ರೂಪಾಯಿ ವರ್ಷಕ್ಕೆ ಮಾಡ್ತಾ ಇದ್ದಾರೆ.
ಹಳೆ ಸಂಬಳ ಜಾಸ್ತಿ ಇತ್ತು ನಮಗೆ ಮೊದಲು.
100 ರೂಪಾಯಿನೂ ಇಲ್ಲ.
ಮೊದಲು ಹಳೆ ಸಂಬಳ ಜಾಸ್ತಿ ಇತ್ತು, 610 ರೂಪಾಯಿ ಇತ್ತು. ಇವ್ರು ಬಂದು ಇವಾಗ 504 ರೂಪಾಯಿ ಮಾಡೋದು. ಇದಕ್ಕಿದ್ದಂಗೆ 120, 130 ರೂಪಾಯಿ ಸಂಬಳ ಕಡಿಮೆ ಮಾಡ್ತಾರೆ.
ಇಲ್ಲಿ ಯಾವುದೇ ಥರ ಫೆಸಿಲಿಟೀಸ್ ಆಗಲಿ ಏನಂದ್ರೆ ಏನಿಲ್ಲ. 7 ವರ್ಷದಿಂದ 1 ರೂಪಾಯಿ ಇಂಕ್ರಿಮೆಂಟ್ ಕೂಡ ಮಾಡಿಲ್ಲ. ಅದನ್ನು ಕೇಳೋಕೆ ಹೋಗಿದ್ದಕ್ಕೆ ಒಂದು ನಾಲ್ಕೈದು ಜನ ಆಚೆ ನಿಲ್ಸಿದ್ರು 2 ವರ್ಷದ ಹಿಂದೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಯೂನಿಯನ್ ನಮ್ಮ ಸಂಘ ಮಾಡಿದ್ವಿ. ಸಂಘ ಮಾಡಿದ್ಮೇಲೆ ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು.
ಈಗ ಏಕಾಏಕಿ 5 ಜನ ಮೇನ್ ಲೀಡ್ರುಗಳು, ಸಂಘದಲ್ಲಿ ಯಾರು ಲೀಡ್ರುಗಳಾಗಿದ್ದಾರೆ ಅವ್ರನ್ನ ಏಕಾಏಕಿ ಏನು ರೀಸನ್ ಇಲ್ಲದೆ ಆಚೆ ನಿಲ್ಲಿಸಿದ್ದಾರೆ. ಅದನ್ನು ಕೇಳೋಕೆ ಹೋಗೋಕ್ಕೆ ಪರ್ಮನೆಂಟಾಗಿ ಬೇಡ ಬೇಡ ಅವರು, ನಾನು ಎಲ್ಲಿಂದ ಕರ್ಕೊಂಬಂದು ಮಾಡಿಸ್ತೀನಿ ಕೆಲಸನ ಅಂತೇಳಿ ಕುಣಿಗಲಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೆಲಸ ಮಾಡೋ ಸೌತೆಕಾಯಿ ಕಲ್ಲಂಗಡಿ ಮಾರೋರ್ನೆಲ್ಲ ಬಸ್ಸಲ್ಲಿ ಸೌತೆಕಾಯಿ ಮಾರೋರ್ನೆಲ್ಲ ಕರ್ಕೊಂಬಂದು ಒಳಗಡೆ ಕೆಲಸ ಮಾಡಿಸ್ತಿದ್ದಾರೆ. ನಮಗಾದರೆ ಪೊಲೀಸ್ ವೆರಿಫಿಕೇಷನ್ ಬೇಕು, ಶೂ ಬೇಕು, ಡ್ಯಾಂಗ್ರಿ ಬೇಕು ಅಂತೆಲ್ಲ ಹೇಳ್ತಾರೆ. ಅವ್ರಿಗೆ ಶೂ ಇಲ್ಲ, ಡ್ಯಾಂಗ್ರಿ ಇಲ್ಲ, ಅವ್ರ ಮೇಲೆ ಎಷ್ಟು ಕೇಸ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅಂಥವ್ರನ್ನೆಲ್ಲ ಕರ್ಕೊಂಬಂದು ಕೆಲಸ ಮಾಡಿಸ್ತಿದ್ದಾರೆ. ಇದನ್ನೇನು ಗ್ಯಾಸ್ ಫ್ಯಾಕ್ಟ್ರಿ ಅನ್ಕೊಂಡಿದ್ದಾರಾ, ಇಲ್ಲ ರಾಜಕಾರಣಿಗಳು ಮಾಡೋ ಇದನ್ನೇ ಅನ್ಕೊಂಡಿದ್ದಾರಾ?
ಇದು ಹೇಳ್ಬೇಕು ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಡಕ್ಟ್ ಇದು.
ದಿನಗೂಲಿ ನೌಕರರಾಗಿದ್ರು ಪರವಾಗಿಲ್ಲ, ನಮಗೆ ದಿನಗೂಲಿ ನೌಕರರಾಗಿ ಒಬ್ಬ ದಿನಗೂಲಿ ನೌಕರನಿಗೆ ಏನೆಲ್ಲ ಹಕ್ಕುಗಳಿದಾವೆ ಅಥವಾ ಏನೆಲ್ಲ ಅವನಿಗೆ ಬೆನಿಫಿಟ್ಸ್ ಬರಬೇಕಾಗಿದೆ ಅದನ್ನ ನಮಗೆ ಕೊಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ.